ಅಯ್ಯೋ ನನ್ನ ಹಣೆ ಬರಾನೇ ಇಷ್ಟು, ಎಲ್ಲದಕ್ಕೂ ಪಡ್ಕೊಂಬಂದಿರ್ಬೇಕು ಕಣ್ರಿ, ಇಂಥ ರಿಲೇಶನ್ಶಿಪ್ ಇಟ್ಕೊಂಡು ನಾವ್ ಏನ್ ತಾನೇ ಸಾಧನೆ ಮಾಡೋದಕ್ಕಾಗುತ್ತೆ? ಅಲ್ಲ, ನನಗೂ ಹಲವಾರು ಕನ್ಸೆಲ್ಲ ಇತ್ತು ಗೊತ್ತಾ, ಆದ್ರೆ ಈಗ ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲದಕ್ಕೂ ಪಡ್ಕೊಂಬಂದಿರ್ಬೇಕು. ಈ ರೀತಿ ಯೋಚಿಸೋರಿಗೆ, ಈ ತರಹದ ಯೋಚನೆಯಲ್ಲೇ ಮುಳುಗಿ ಹೋಗಿರೋರಿಗೆ ಈ ವಿಡಿಯೋ. ಈಗ ಸಪೋಸ್ ನೀವು ಶೂ ಹಾಕೊಂಡು ವಾಕಿಂಗ್ ಅಥವಾ ಜಾಗಿಂಗಿಗೆ ಹೋಗ್ತಾ ಇರ್ತೀರಿ. ದಾರಿ ಮಧ್ಯದಲ್ಲಿ ಒಂದು ಸಣ್ಣ ಕಲ್ಲು ನಿಮ್ಮ ಶೂ ಒಳಗಡೆ ಮಿಸ್ ಆಗಿ ಬಿದ್ದು ಹೋಗುತ್ತೆ. ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಜನ ಅಯ್ಯೋ ಇನ್ಯಾರು ತೆಗಿತಾರೆ ಅಂತ ಹಾಗೂ ಹೀಗೂ ಅಡ್ಜಸ್ಟ್ ಮಾಡ್ಕೊಂಡು ನೋವು ಮಾಡ್ಕೊಂಡು ಕಷ್ಟ ಪಡ್ಕೊಂಡು ಮುಂದೆ ಹೋಗ್ತೀರಿ. ಆದರೆ ಇನ್ನು ಉಳಿದ ಐದು ಪರ್ಸೆಂಟ್ ಜನ ಮಾತ್ರ ಅವರು ಅಲ್ಲಿ ಸ್ಟಾಪ್ ಮಾಡಿ ಆ ಶೂ ಒಳಗಡೆ ಬಿದ್ದಿರುವಂತಹ ಕಲ್ಲನ್ನ ತೆಗೆದು ಹೊರಹಾಕಿ ಕ್ಲಿಯರ್ ಮಾಡ್ಕೊಂಡು ಮುನ್ನಡೀತಾರೆ. ನಿಮ್ಮ ಲೈಫ್ನಲ್ಲೂ ನಿಮ್ಮ ರಿಲೇಶನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ನಿಮ್ಮ ಗ್ರೋತ್ಗೆ ಸಂಬಂಧಪಟ್ಟಿರುವಂತಹ ಚಾಲೆಂಜಸ್ ಇರ್ಬೋದು, ಹಾಗೆ ಹಲವಾರು ರೀತಿಯಾದಂತಹ ತೊಂದರೆಗಳನ್ನ ಆ ನಿಮ್ಮ ಶೂನಲ್ಲಿ ಬಿದ್ದಿರುವ ಕಲ್ಲಿನ ರೀತಿ ಜೊತೆಗೆ ಇಟ್ಕೊಂಡು ಏಕೆ ಕಷ್ಟಪಡ್ತಾ ಇದ್ದೀರಾ? ನಾವು ಕೂಡ ಆ ಐದು ಪರ್ಸೆಂಟ್ ಜನರ ರೀತಿ ನಮ್ಮ ಪ್ರಾಬ್ಲಮ್ಸ್ಗಳನ್ನ ಕ್ಲಿಯರ್ ಮಾಡ್ಕೊಂಡು ನಾವು ಮುಂದೆ ಹೋಗ್ಬೇಕು ಅಂತ ನಿಮಗೆ ಅನಿಸ್ತಾ ಇಲ್ವಾ? ಇನ್ನೇಕೆ ತಡ, ಇನ್ನೇಕೆ ಹಿಂಜರಿಕೆ? ಬನ್ನಿ, ಅಕ್ಟೋಬರ್ ಹತ್ತು ಹನ್ನೊಂದು ನಾವು ನಿಮ್ಮ ಪ್ರಾಬ್ಲಮ್ಸ್ಗಳನ್ನ ಕ್ಲಿಯರ್ ಮಾಡ್ತೇವೆ. ಮೈಸೂರಿನಲ್ಲಿ ನಡೀತಾ ಇದೆ ಎರಡು ದಿನದ ರೆಸಿಡೆನ್ಷಿಯಲ್ ವರ್ಕ್ಶಾಪ್. ಎರಡನೇ ಯೋಚನೆ ಮಾಡದೆ ರಿಜಿಸ್ಟರ್ ಮಾಡಿಕೊಳ್ಳಿ, ನಿಮ್ಮವರನ್ನು ರಿಜಿಸ್ಟರ್ ಮಾಡಿಸಿ. ನಿಮ್ಮ ಬೆಳವಣಿಗೆ ನಮಗೆ ಖುಷಿ. ಇಂತಿ ನಿಮ್ಮ Madhura Maarga ತಂಡ. ನಮಸ್ಕಾರ.